ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಲ್ಲೇ ಒಳಗಡೆ ವೇಸ್ಟ್ ನೋಡಿದ ನೋಡಿ. ಹಾಗಿರಿ ತಾತ, ಕಣ್ಬಿಡಿ ತಾತ ದೊಡ್ಡದಾಗಿ. ಎಲ್ಲೆಲ್ಲ ನೋಡ್ಬೇಡಿ, ಒಳಗಡೆ ನೋಡಿ. ಒಳಗಡೆ ಬೆಳಕು ಕಾಣುತ್ತಾ ನೋಡಿ, ಮತ್ತೆ ಕಣ್ರೆಪ್ಪೆ ಹೊಡಿಬೇಡಿ. ಇಲ್ಲೇ ನೋಡಿ.
ಒಂದು ಫೋಟೋ ತೆಗೀರಿ.
ಎಲ್ಲಿ ಮಾಡಿಸಿದ್ರಿ? ಚೆನ್ನಾಗಿ ಕಾಣ್ತದಾ? ಸರಿ, ಎಡಗಣ್ಣು ಮುಚ್ಚಿ. ಕಾಣಿಸುತ್ತಾ ಅಕ್ಷರ? ದೊಡ್ಡದು ಅಕ್ಷರ ಕಾಣಿಸ್ತಾ ಇಲ್ಲ. ಆ ಹುಡುಗಿ ನಿಂತಿರೋದು ಕಾಣಿಸ್ತಿದ್ಯಾ? ಸರಿ, ಬಲಗಣ್ಣು ಮುಚ್ಚಿ. ಈಗ ಕಾಣಿಸ್ತದಾ? ಹಾ, ಮೇಲ್ಗಡೆ ಯಾವ ಕಡೆ ತಿರ್ಕೊಂಡಿದೆ? ಅದ್ರ ಕೆಳಗಡೆ.
ನಾವು 2025-26ನೇ NSS ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಎರಡನೇ ದಿನವಾದ ಇಂದು ನೇತ್ರ ಚಿಕಿತ್ಸೆ ಮಾಡಿಸ್ತಾ ಇದೀವಿ. ಇದು ಯಾವ ಕಡೆಯಿಂದ ಅಂದರೆ ನಮ್ಮ NSS ಮತ್ತು ಯೂತ್ ರೆಡ್ ಕ್ರಾಸ್ ವತಿಯಿಂದ ನಾವು ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರ ಆಸ್ಪತ್ರೆಯ ಸಹಯೋಗದೊಂದಿಗೆ ನಾವು ಕಣ್ಣಿನ ತಪಾಸಣಾ ಚಿಕಿತ್ಸೆ ಮತ್ತು ಸರ್ಜರಿ ಕೂಡ ಮಾಡಿಸ್ತಾ ಇದ್ದೀವಿ. ಈ ಆಲ್ರೆಡಿ ಇವಾಗ 120ರಿಂದ 130 ಜನ ಬಂದಿದ್ದಾರೆ. ಇನ್ನೂ ಜನಗಳು ಬರ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿ ಸಕ್ಸಸ್ ಆಗ್ತಾ ಇದೆ. ಸುಮಾರು ಒಂದು 70 ವರ್ಷ, 80 ವರ್ಷ ಇಂಥ ಜನಗಳೇ ಕೂಡ ತುಂಬ ಜನ ಬಂದಿದ್ದಾರೆ. ಈ ಕಾರ್ಯಕ್ರಮ ಇನ್ನೂ ಒಂದು 4, 4:30ವರೆಗೂ ನಡೆಯುತ್ತದೆ. ಇದಾದಮೇಲೆ ಒಂದು 30ರಿಂದ 40 ಜನನ ಶಸ್ತ್ರಚಿಕಿತ್ಸೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಇವತ್ತು ನಾಳೆ ಎಲ್ಲ ಕೌನ್ಸ್ಲಿಂಗ್ ಎಲ್ಲ ಮಾಡಿ, ನಾಳೆ ಶಸ್ತ್ರಚಿಕಿತ್ಸೆ ಮಾಡಿ, ನಾಳಿದ್ದು ಮತ್ತೆ ವಾಪಸ್ಸು ಅವರೇ ಫ್ರೀಯಾಗಿ ಅವರವರ ಗ್ರಾಮಗಳಿಗೆ ತಲುಪಿಸ್ತಾರೆ. ಇದು ನಮ್ಮ ಜೆಎಸ್ಎಸ್ ಸಂಸ್ಥೆ ಮತ್ತು ಈ 16 ಜನತೆಗಳ ಸಹಯೋಗದೊಂದಿಗೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ.
ಇದು ಉಚಿತವಾಗಿ ಮಾಡಿಕೊಡ್ತೀರಾ?
ಇದು ಉಚಿತವಾಗಿ ನಾವು ಕಾರ್ಯಕ್ರಮನ ಅಂದ್ಕೊಂಡಿದ್ದೀವಿ. ಅದನ್ನು ನಾವು Mahadeshwara convention ಅವರ ಸಹಯೋಗದೊಂದಿಗೆ ನಾವು ಈ 16 ಗ್ರಾಮಸ್ಥರ ಸಹಯೋಗದೊಂದಿಗೆ ತುಂಬ ಚೆನ್ನಾಗಿ ಕಾರ್ಯಕ್ರಮಗಳು ನಡೀತಾ ಇದೆ.
Free camp.
ಅವಶ್ಯಕತೆ ಇರುವ ಕನ್ನಡಕಗಳನ್ನು ಉಚಿತವಾಗಿ ಕೊಡ್ತೀರಾ?
ಅವಶ್ಯಕತೆ ಇರುವ ಕನ್ನಡಕವನ್ನು ಉಚಿತವಾಗಿ ಕೊಡ್ತಾರೆ. ಜೊತೆಗೆ ನಾಳೆ ನಮ್ಮಲ್ಲಿ ಆಯುರ್ವೇದಿಕ್ ಜೆಎಸ್ಎಸ್ ಆಯುರ್ವೇದಿಕ್ ಹಾಸ್ಪಿಟಲಿಂದ ಬರ್ತಾರೆ. ಅವರು ನಾಳೆ ಆರೋಗ್ಯ ಜನರಲ್ ಚೆಕಪ್ ಮಾಡ್ತಾರೆ.
General checkup.
ಹ್ಞೂ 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 ಓಕೆ ಓಕೆ ಸರ್. ಹ್ಞೂ
ಇನ್ನು ಇದು 2ನೇ ತಾರೀಕುವರೆಗೆ ಇದೇ ಥರ ಸುಮಾರು ಕಾರ್ಯಕ್ರಮಗಳಿದೆ.
ಹ್ಞೂ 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 ಹ್ಞೂ
ಎಲ್ಲ ಜನತೆ ಚೆನ್ನಾಗಿ
ಹ್ಞೂ
ಸ್ಪಂದಿಸ್ತಾ ಇದ್ದಾರೆ.
ಕೋಆಪರೇಟ್ ಮಾಡ್ತಾ ಇದ್ದಾರೆ.
ಏನೇನು ಕಾರ್ಯಕ್ರಮ ಇದೆ ಸರ್?
ನಮಗೆ ಮೊದಲನೇ ಎರಡು ಈಗ ಇನ್ನು ನಾಳೆ ಆರೋಗ್ಯ ತಪಾಸಣೆ ಇದೆ, ಅದು ಜೆಎಸ್ಎಸ್ ಆಯುರ್ವೇದಿಕ್ ಹಾಸ್ಪಿಟ್ಲಿಂದ ಬರ್ತಾರೆ.
ಎರಡನೇ
ನಾಳಿದ್ದು ನಮಗೆ ಸೈಬರ್ ಕ್ರೈಮ್ ಇದೆಯಲ್ಲ ಈಗ, ಯಾಕಂದರೆ ಈ ಟೈಮಲ್ಲಿ ಈಗ ಮೊಬೈಲ್ ಫೋನ್ ಎಲ್ಲ ತುಂಬ ಮಿಸ್ಯೂಸ್ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಜನಗಳು ಏನಾದರೂ ಒಂದು ಮೆಸೇಜ್ ಬಂದಾಗ ನಾವು ಒತ್ತಾಗ ಅದು ಡಿಜಿಟಲ್ ಯಾವುದು ನಿಮಗೆ ಡಿಜಿಟಲ್ ಅರೆಸ್ಟ್ ಅಂತ ಏನು ಹೇಳ್ತೀವಿ, ಆ ಥರ ಸಮಸ್ಯೆಗಳಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂಗೆ 31ನೇ ತಾರೀಕು ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಾದಮೇಲೆ ನಾಳೆ ಒಂದು ಸಾಯಂಕಾಲ 5 ಗಂಟೆಗೆ ರೈತರಿಗೋಸ್ಕರ ಕೃಷಿ ಮಾರುಕಟ್ಟೆ ಮಂಡಳಿಯಿಂದ ನಮ್ಮ ಮೇಡಮ್ ಬಂದು ಇದು ಕೃಷಿ ಮಾರುಕಟ್ಟೆ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಮತ್ತು 1ನೇ ತಾರೀಕು ಸಾಯಂಕಾಲ ನಾವು ಮೂಢನಂಬಿಕೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಭಾರತಿ ಶಂಕರ್ ಅಂತ ಅಂದ್ಬಿಟ್ಟು ವಿಜ್ಞಾನ ತಜ್ಞರು ಬಂದು ನಮಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. 2ನೇ ತಾರೀಕು ನಮಗೆ ಸಮಾರೋಪ ಸಮಾರಂಭ ಇದೆ.
ಹ್ಞೂ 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 ಓಕೆ, thank you.